ಮಹಾಶಿವರಾತ್ರಿಯ ದಿನದಂದು 45 ದಿನಗಳ ಕಾಲ ನಡೆದ ಮಹಾಕುಂಭ ಮೇಳಕ್ಕೆ ತೆರೆ ಬಿತ್ತು. ಇನ್ನು ಕೋಟ್ಯಾಂತರ ಜನರು ಈ ಮಹಾಕುಂಭದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿದ್ದಾರೆ. ಇದೀಗ ಮಹಾಕುಂಭದ ಸಮಯದಲ್ಲಿ ಸೇವೆ ಸಲ್ಲಿಸಿದ ಸಿಬ್ಬಂದಿಗೆ UP CM Yogi Adityanath good news ಕೊಟ್ಟಿದ್ದಾರೆ. ಮಹಾಕುಂಭ ಮೇಳದಲ್ಲಿ ಗಣನೀಯ ಸೇವೆ ಸಲ್ಲಿಸಿದ 75,000 ಪೊಲೀಸ್ ಸಿಬ್ಬಂದಿಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ 10,000 ರೂಪಾಯಿ ಬೋನಸ್ ಹಾಗೆ ಪದಕ ಮತ್ತು ಒಂದು ವಾರದ ರಜೆಯನ್ನ ಘೋಷಿಸಿದ್ದಾರೆ. ಇನ್ನು ಗಂಗಾ ಮಂಟಪದಲ್ಲಿ ನಡೆದ ವಿಶೇಷ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಉತ್ತರ ಪ್ರದೇಶ ಸರ್ಕಾರದ ಪರವಾಗಿ 2025ರ ಮಹಾಕುಂಭ ಮೇಳಕ್ಕಾಗಿ 3 Guinness Book of World Record ಪ್ರಮಾಣ ಪತ್ರಗಳನ್ನು ಸ್ವೀಕರಿಸಿದ್ರು. ಇನ್ನು 45 ದಿನಗಳ ಧಾರ್ಮಿಕ ಕಾರ್ಯಕ್ರಮವನ್ನು ವಿಶ್ವದ ಅತಿ ದೊಡ್ಡ ಮತ್ತು ಅತ್ಯಂತ ಐತಿಹಾಸಿಕ ಸಭೆ ಅಂತ ಬಣ್ಣಿಸಿದ್ರು. ಇನ್ನು ಇದು ಕೇವಲ ನಂಬಿಕೆಯ ಘಟನೆಯಾಗಲಿಲ್ಲ, ಇದು ಆರ್ಥಿಕ ವಿದ್ಯಮಾನವಾಗಿತ್ತು. ರಾಜ್ಯ ಸರ್ಕಾರವು ಪ್ರಯಾಗ್ರಾಜ್ನ ಮೂಲ ಸೌಕರ್ಯದಲ್ಲಿ 7,500 ರೂಪಾಯಿ ಹೂಡಿಕೆ ಮಾಡ್ತು ಮತ್ತು ಅದಕ್ಕೆ ಪ್ರತಿಯಾಗಿ ಆರ್ಥಿಕತೆಯು 3.5 ಲಕ್ಷ ಕೋಟಿ ರೂಪಾಯಿಗಳ ಅಭೂತಪೂರ್ವ ಉತ್ತೇಜನವನ್ನ ಕಂಡ್ತು ಅಂತ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಹೇಳಿದರು.